ಬಂದಿರುವಂತಹ ಮಾಹಿತಿ ಪ್ರಕಾರ ಬೀದರ್ನಲ್ಲಿ ದರೋಡೆ ಮಾಡಿದಂತಹ ಇಬ್ಬರನ್ನು ಕೂಡ ಹೈದರಾಬಾದ್ನಲ್ಲಿ ಬಂಧಿಸಲಾಗಿದೆ. ಭೀಕರ ಗುಂಡಿನ ದಾಳಿಯ ಬಳಿಕ ದರೋಡೆಕೋರರು ಎಸ್ಕೇಪ್ ಆಗಿದ್ರು, ಈಗ ಅವರು ಲಾಕ್ ಆಗಿದ್ದಾರೆ. ಭೀಕರ ಗುಂಡಿನ ದಾಳಿಯ ಬಳಿಕ ದರೋಡೆಕಾರರು ಲಾಕ್ ಆಗಿದ್ದಾರೆ. ಹೈದರಾಬಾದ್ನ ಅಫ್ಜಲ್ಗಂಜ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಇವ್ರನ್ನ ಚೇಸ್ ಮಾಡ್ತಾನೆ ಹೋಗಿದ್ದಾರೆ ಬೀದರ್ನ ಪೊಲೀಸರು. ಕರ್ನಾಟಕ ಪೊಲೀಸರು ಬಿಡ್ಲಿಲ್ಲ. ಇವರು ಕರ್ನಾಟಕದಿಂದ ತೆಲಂಗಾಣಕ್ಕೆ ಹೋಗಿದ್ದಾರೆ, ಹೈದರಾಬಾದ್ ಕಡೆಗೆ ಟ್ರಾವೆಲ್ ಮಾಡಿದ್ದಾರೆ ಅನ್ನುವಂತಹ ಸ್ಪಷ್ಟವಾದಂತಹ ಒಂದು ಮಾಹಿತಿ ಪೊಲೀಸರಿಗೆ ಸಿಕ್ಕಿತ್ತು. ಈ ಕಾರಣಕ್ಕಾಗಿ ಬೆನ್ನತ್ತಿದ್ದಾರೆ. ಬೆನ್ನತ್ತಿ ಹೋದಂತಹ ಪೊಲೀಸರು ಪೊಲೀಸರನ್ನ ನೋಡದ ಇದ್ದಂಗೆನೆ ಒಂದು ಟ್ರಾವೆಲ್ ಕಚೇರಿಗೆ ನುಗ್ಗಿದ್ರು. ಶರಣಾಗಿ ಅಂದ್ರೆ ಪೊಲೀಸರ ಮೇಲೆ ಗುಂಡು ಹಾರಿಸಿದ್ರಂತೆ. ಪೊಲೀಸರ ಬದಲು ಖಾಸಗಿ ಬಸ್ನ ಸಿಬ್ಬಂದಿಗೆ ಗುಂಡೇಟು ತಗುಲಿದೆ ಅನ್ನುವಂತಹ ಪ್ರಾಥಮಿಕ ಮಾಹಿತಿ ದೊರೀತಾ ಇದೆ. ಆದ್ರೆ ಇನ್ನಷ್ಟು ಡೀಟೇಲ್ಸ್ ಇದರಲ್ಲಿ ಸಿಗಬೇಕಾಗಿದೆ. ಗುಂಡಿನ ಕಾಳಗ ನಡೆಸಿ ಕಡೆಗೂ ಕೂಡ ಕೀಚಕರನ್ನ ಬಂಧಿಸಲಾಗಿದೆ. ಈ ದರೋಡೆಕೋರರನ್ನ ಬಂಧಿಸಲಾಗಿದೆ. ಇವರು ಛತ್ತೀಸ್ಗಢದ ರಾಯ್ಪುರಕ್ಕೆ ಹೋಗೋದಕ್ಕಾಗಿ ಬಸ್ ಬುಕ್ ಮಾಡ್ಕೊಂಡಿದ್ರು ಅನ್ನುವಂಥರ ಬಗ್ಗೆಯೂ ಕೂಡ ಮಾಹಿತಿ ಈಗ ಲಭ್ಯವಾಗ್ತಾ ಇರುವಂತದ್ದು. ಅಂದ್ರೆ ಬೀದರ್ನಿಂದ ಹೈದರಾಬಾದ್, ಹೈದರಾಬಾದ್ನಿಂದ ಛತ್ತೀಸ್ಗಢಕ್ಕೆ ಹೋಗುವಂಥದ್ದು ಇವರ ಉದ್ದೇಶವಾಗಿತ್ತು ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಬಹುಶಃ ಹೊರ ರಾಜ್ಯದವರೇ ಇರಬೇಕು ಅನ್ನೋದ್ರ ಬಗ್ಗೆ ಅನುಮಾನವೂ ಕೂಡ ಇದ್ದೇ ಇದೆ. ಸದ್ಯಕ್ಕೆ ಅವ್ರನ್ನ ಕೋರ್ಟ್ಗೆ ಹಾಜರುಪಡಿಸಿ ನಂತರ ಬೀದರ್ಗೆ ಕರೆತರುವಂತಹ ಪ್ರಯತ್ನವನ್ನು ಪೊಲೀಸರು ಮಾಡಬಹುದು. ಈಗಾಗಲೇ ಇಬ್ಬರನ್ನೂ ಕೂಡ ಅರೆಸ್ಟ್ ಮಾಡಲಾಗಿದೆ. ಕಡೆಗೂ ಏನು ಈ ಕೃತ್ಯ ಎಸಗಿ ಇನ್ನೂ ಸರಿಯಾಗಿ ಹನ್ನೆರಡು ಗಂಟೆ ಆಗೋದ್ರ ಮುಂಚಿತವಾಗಿಯೇ ಅವ್ರನ್ನ ಅರೆಸ್ಟ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ನಿಜಕ್ಕೂ ಪೊಲೀಸರ ಕಾರ್ಯವನ್ನು ಕೂಡ ಇಲ್ಲಿ ಮೆಚ್ಚಲೇಬೇಕು. ಯಾಕಂದ್ರೆ ಎಸ್ಕೇಪ್ ಆಗಿ ಬೀದರ್ನಿಂದ ಹೊರಟು ಅವರು ಹೈದರಾಬಾದ್ಗೆ ತಲುಪೋದ್ರ ಒಳಗಡೆನೆ ಅವರನ್ನ ಹೈದರಾಬಾದಿಂದ ಅವರೇನು ಬೇರೆ ಕಡೆಗೆ ಹೋಗಬೇಕು ಅನ್ನೋ ಕಾರಣಕ್ಕಾಗಿ ಬಸ್ ಬುಕ್ ಮಾಡ್ಕೊಂಡಿದ್ರಂತೆ. ಬಸ್ ಬುಕ್ ಮಾಡೋದಕ್ಕಾಗಿ ಒಂದು ಖಾಸಗಿ ಬಸ್ ಏಜೆನ್ಸಿ ಕಚೇರಿಗೆ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಇದರ ಬಗೆಗಿನ ಖಚಿತ ಮಾಹಿತಿ ಪೊಲೀಸರು ಕೂಡ ಸಿಕ್ಕಿದೆ. ಅಲ್ಲಿ ಹೇಗೆ ಬೀದರ್ನಲ್ಲಿ ಗುಂಡು ಹಾರಿಸಿದ್ರು ಅದೇ ಸ್ವರೂಪದಲ್ಲಿ ಗುಂಡು ಹಾರಿಸಿ ಎಸ್ಕೇಪ್ ಆಗೋದಕ್ಕೆ ಇವರು ಪ್ರಯತ್ನಿಸಿದ್ದಾರೆ. ಆದರೆ ಅವ್ರ ಕೈಯಲ್ಲಿದ್ದಂತಹ ದುಡ್ಡಿನ ಆ ಕಂತೆ ಕಂತೆ ನೋಟ್ಗಳ ಭಾರವೂ ಕೂಡ ಬಹುಶಃ ಅವರು ವೇಗವಾಗಿ ಓಡಿ ತಪ್ಪಿಸ್ಕೊಳ್ಳೋದಕ್ಕೆ ಅಡ್ಡಿಪಡಿಸಿರ್ಬೋದು. ಈಗ ಆ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ ಅನ್ನುವಂಥದ್ದು ಈಗ ಹೈದರಾಬಾದ್ನಿಂದ ಸಿಗ್ತಾ ಇರುವಂತಹ ಮಾಹಿತಿ. ಅವರಿಬ್ಬರು ಕೂಡ ಏನೋ ಛತ್ತೀಸ್ಗಢಕ್ಕೆ ಹೋಗೋದಕ್ಕಾಗಿ ಬಸ್ ಟಿಕೆಟ್ ಕೂಡ ಬುಕ್ ಮಾಡ್ಕೊಂಡಿದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಈಗ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ನಂತರ ಬೀದರ್ಗೆ ಕರೆತರುವಂತಹ ಸಾಧ್ಯತೆ ಇದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.